ಎಲ್ರಿಗೂ ನಮಸ್ತೆ. ಒಂದು ಸುಂದರವಾದ ಕಾಡು, ನದಿ ಹರಿತಾ ಇದೆ, ಬೆಟ್ಟ, ಸುಂದರವಾದಂತ ದೊಡ್ಡ ದೊಡ್ಡ ಗುಡ್ಡ ಬೆಟ್ಟಗಳು. ಬೆಟ್ಟಗಳಲ್ಲೆಲ್ಲ ಕ್ಯಾಸ್ಕೆಟ್ ಸಿಗುತ್ತೆ ನೋಡಿ, ಝರಿಗಳು, ಚಿಕ್ಕ ಚಿಕ್ಕ ನೀರು ಹರಿತಾ ಇರುತ್ತೆ, ಚಿಕ್ಕ ಚಿಕ್ಕ ಝರಿಗಳು ಅಲ್ಲಲ್ಲಲ್ಲಿ ಕಾಣ್ತಾ ಇರುತ್ತೆ ಅಲ್ವಾ? ಆ ಝರಿಗಳೆಲ್ಲ ಹರ್ಕೊಂಡು ನದಿಗೆ ಸೇರುತ್ತೆ, ಹಾಗೆ ನದಿಗಳು ಸಮುದ್ರ ಸೇರುತ್ತೆ ಅಲ್ವಾ? ಹಾಗೆ ಸುಂದರವಾದ ಒಂದು ಝರಿ ಹರಿತಾ ಇತ್ತು ಬೆಟ್ಟದಲ್ಲಿ. ಆ ಝರಿಯಲ್ಲಿ ಒಂದು ಲಕ್ಷಾಂತರ ಅಥವಾ ಕೋಟ್ಯಾಂತರ ಹನಿಗಳಿರುತ್ತೆ, ನೀರಿನ ಹನಿಗಳು, ಬಿಂದುಗಳು ಅಲ್ವಾ? ಹಾಗೆ ಆ ಝರಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಎಲ್ಲ ಈ ಬೆಟ್ಟದಲ್ಲಿ ಏನ್ ಕರ್ವ್ಸ್ ಇರುತ್ತಲ್ಲ, ಆ ಸಂದುಗಳು ಎಲ್ಲ ಅದ್ರ ಮುಖಾಂತರನೇ ಹರಿತಾ ಇರುತ್ತೆ, ಯಾವುದು ಈ ಝರಿಗಳು ಅಲ್ವಾ? ಹಾಗೆ ಆ ದಿನ ಆ ನೀರಿನ ಹನಿಗಳೆಲ್ಲ ಮಾತಾಡ್ಕೊಂತ ಇದ್ವಂತೆ, ಅವ್ರವ್ರ ಕಷ್ಟಗಳು ಹೇಳ್ಕೊಂತ ಇದ್ರಂತೆ. ಈ ಝರಿ ಮುಖಾಂತರ ನಾವು ಹೋಗ್ಬೇಕು ನೋಡು, ಈ ಬೆಟ್ಟಗಳಲ್ಲಿ ಈ ಕರ್ವ್ಸ್ ಅಲ್ಲಿ ಏನ್ ಹೋಗ್ತೀವಿ, ಸಂದುಗಳಲ್ಲಿ ಈ ಬಂಡೆಗಳನ್ನೆಲ್ಲ ನಾವು ತಾಗಿಸ್ಕೊಂಡೇ ಹೋಗ್ಬೇಕು, ನೋವಾಗತ್ತೆ ಅಂತ ಮಾತಾಡ್ಕೊಂತ ಹೊರಟಿದ್ವಂತೆ. ಆ ಫೋರ್ಸಿಗೆ ಬೆಟ್ಟದಲ್ಲಿ ಹರಿಯುವಾಗ ಒಂದ್ ಸ್ವಲ್ಪ ಹಿಂಗೆ ಸ್ಪ್ಲಾಶ್ ಆಗುತ್ತೆ, ಸಿಡಿಯುತ್ತೆ ಅಲ್ವಾ? ಸೊ ನ್ಯಾಚುರಲ್ ಅದು. ಆ ಸಿಡಿದಾಗ ಒಂದಷ್ಟು ಹನಿಗಳು, ಒಂದಷ್ಟು ನೀರಿನ ಹನಿಗಳು ಒಂದು ದೊಡ್ಡ ಬಂಡೆ ಮೇಲೆ ಸಿಡಿದ್ವಂತೆ. ಆ ಹನಿಗಳಿಗೆ ಅನಿಸ್ತಂತೆ, ಆ ಬಂಡೆಗಳ ಮೇಲೆ ಹೋಗಿ ಕೂತ ಮೇಲೆ, ಅಬ್ಬಾ ಮುಕ್ತಿ, ನಮ್ಗೆ ಸ್ವತಂತ್ರ ಸಿಕ್ತು ಅಂತ ಅನ್ಸ್ತಂತೆ ಆ ಹನಿಗಳಿಗೆ. ಅವಾಗ ಆ ಝರಿಯಲ್ಲಿ ಇನ್ನ ಇರೋಂತ ಕೋಟ್ಯಾಂತರ ಹನಿಗಳನ್ನ ನೋಡ್ಬಿಟ್ಟು ನಗಾಡ್ಕೊಂಡು ಆಡ್ಕೊಂಡು, ನೋಡು ಅದೆಲ್ಲ ಹೆಂಗೆ ಒಂದೇ ಸಾಲಲ್ಲಿ, ಒಂದೇ ಒಂದು ಗತ್ತಲ್ಲಿ, ಒಂದೇ ಒಂದು ದಿಕ್ಕಲ್ಲಿ, ಸೇಮ್ ಯೂನಿ ಡಿರೆಕ್ಷನ್ ಅಲ್ವಾ, ಒಂದೇ ಒಂದು ಡಿರೆಕ್ಷನ್ ಅಲ್ಲಿ, ಆಮೇಲೆ ಒಂದೇ ಶಿಸ್ತಲ್ಲಿ ಜೊತೆಯಲ್ಲೇ ಹೋಗ್ಬೇಕು, ಅದೇ ಶಿಸ್ತನ್ನ ಮೇಂಟೈನ್ ಮಾಡ್ಬೇಕು. ಎಷ್ಟು ಕಷ್ಟ, ಆ ಒತ್ತಡ, ಆ ಪ್ರೆಷರು ನಮ್ಗಿಲ್ಲಪ್ಪ ಇನ್ನ ಅಂತ ಖುಷಿ ಪಡ್ತಾ ಇತ್ತು. ಯಾವು ಆ ಬಂಡೆ ಮೇಲೆ ಹೋಗಿ ಬಿದ್ದಂತ ನೀರಿನ ಹನಿಗಳು. ಎಷ್ಟು ಖುಷಿ ಅವಕ್ಕೆ, ಎಷ್ಟು ಆನಂದ, ಎಷ್ಟು ಉಲ್ಲಾಸ, ನಮ್ಗೆ ಸ್ವತಂತ್ರ ಸಿಕ್ತು ಅಂತ. ನಮ್ಗಿನ್ನ ಆ ಶಿಸ್ತು, ಆ ಪ್ರೆಷರು, ಆ ಒತ್ತಡ ಇಲ್ಲ, ಆ ಒಂದೇ ಶಿಸ್ತಲ್ಲಿ ಹೋಗ್ಬೇಕು ಅನ್ನೋ ಇದು ಇಲ್ಲ ಅಂತ ಖುಷಿ ಪಟ್ವು. ಆದ್ರೆ ಆ ಖುಷಿ ಎಷ್ಟೊತ್ತಿತ್ತು? ಮೇಲೆ ಉರಿ ಬಿಸಿಲು, ಬಂಡೆ ಎಲ್ಲ ಕಾದಿದೆ. ಆ ಕಾದಿರೋ ಬಂಡೆ ಮೇಲೆ ಹನಿ ಎಷ್ಟೊತ್ತಿರುತ್ತೆ? ಸೊ ಆವೆಯಾಗಿ ಬಿಸಿಲಿಗೆ ಗಾಳಿಗೆ ಆ ನೀರಿನ ಹನಿಗಳೆಲ್ಲ ಆವೆಯಾಗಿ ಹೊರಟೋಯ್ತಂತೆ. ಅವುಗಳ ಅಸ್ತಿತ್ವನೇ ಕಳ್ಕೊಂಡ್ಬಿಟ್ವು ಆ ಹನಿಗಳು. ನೋಡಿ ಹೆಂಗೆ. ಅದಕ್ಕೆ ಸಮಾಜ ಸಮುದ್ರ ಇದ್ದ ಹಾಗೆ, ಸೊಸೈಟಿ ಆರ್ ಸಮಾಜ, ನಮ್ದು ಒಂದು ಮನುಕುಲ ಏನಿದೆ, ಹ್ಯೂಮನ್ ರೇಸ್, ಇದೊಂದು ದೊಡ್ಡ ಸಮುದ್ರ ಇದ್ದಂಗೆ, ವಿಶಾಲವಾದ ಸಮುದ್ರ. ಸೊ ನದಿಗಳ ಮುಖಾಂತರ, ಝರಿಗಳ ಮುಖಾಂತರ ಎಲ್ಲರೂ ನಾವು ಹೋಗಿ ಆ ಸಮುದ್ರ ಸೇರೋದೆ. ಅಂಡ್ ಎಲ್ಲರಲ್ಲಿದ್ದಾಗ ಈ ಫ್ಲೈ ವಿತ್ the ಫ್ಲಾಕ್ ಅಂತ ಹೇಳ್ತಾರಲ್ಲ, ಈ ಪಕ್ಷಿಗಳು ಹಾಗೆ. ಪಕ್ಷಿಗಳಲ್ಲಿ ಕೂಡ ಆ ಒಂದು ಫ್ಲಾಕ್ ಅಲ್ಲಿ ಹೋಗ್ತಾ ಇರುತ್ತೆ. ಅದು ಬಿಟ್ಬಿಟ್ಟು ಒಂದು ಪಕ್ಷಿ ಆಚೆ ಹೋದ್ರುವೆ ಆ ಶಿಸ್ತು ಹೆಂಗಿರುತ್ತೆ ಅವ್ರದ್ದು ಅಂದ್ರೆ ಆ ಪಕ್ಷಿನ ಮತ್ತೆ ಸೇರ್ಸ್ಕೊಳ್ಳಲ್ಲ. ಹಾಗೆ it works like that. ಹಾಗೆ ನಾವು ಎಲ್ರೊಳಗ್ ಒಂದಾಗಿ ಎಲ್ರ ಜೊತೆ ಇದ್ದಾಗ ಆ ರೆಕಗ್ನಿಷನ್, ಆ ಗೌರವ ಎಲ್ಲ ಸಿಕ್ಕುತ್ತೆ. ಹಾಗೆ ಬದುಕೋದ್ರಲ್ಲಿ ಒಂದು ಸುಖ ಇದೆ. ಈ ಪ್ರತ್ಯೇಕತೆ ಅಂತ ಹೋದಾಗ ಕೆಲವು ಸಾರಿ ಪೀಪಲ್ ಮೇ ಸಕ್ಸೀಡ್, ಬಟ್ ಕೆಲವು ಸಾರಿ it may not work. ಪ್ರತ್ಯೇಕತೆ ಅಂತ ಹೋದಾಗ ಈ ಮಳೆ ಹನಿಗಳ ಕತೆ ಆಗಬಹುದು. ಸೊ ಪ್ರತ್ಯೇಕತೆ ಅಂತ ಹೊರಟಾಗ ಫುಲ್ ಪ್ರೂಫ್ ಪ್ಲಾನ್ ಇರಬೇಕು, ಒಂದು ಕ್ಲಾರಿಟಿ ಇರಬೇಕು, ಇದ್ರೆ ಹೋಗಬಹುದು. ಅದರ್ವೈಸ್ ಎಲ್ಲರಲ್ಲೂ ಒಂದಾಗಿ ಇರೋದ್ರಲ್ಲಿ, ಬದುಕೋದ್ರಲ್ಲಿ ಒಂದು ಅರ್ಥ ಇದೆ. ಸೊ ಇದು something to think, food for thought ಅಂತ ಹೇಳ್ತೀವಿ, ಯೋಚಿಸುವಂಥದ್ದು. ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಖುಷಿಯಾಗಿರಿ. Take care, stay happy, bye.